ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಚೇತನ್. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಎಂಬಂತೆ ನಾವು ಸಮಾಜದಿಂದ ಏನು ಪಡ್ಕೊಂಡಿದ್ದೀವಿ ಅನ್ನೋಕ್ಕಿಂತ ಮುಂಚೆ ನಾವು ಸಮಾಜಕ್ಕೆ ಏನು ಕೊಟ್ಟಿದ್ದೀವಿ ಎಂಬುದು ಬಹಳ ಮುಖ್ಯವಾಗುತ್ತದೆ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದುವಂಥ ಪ್ರತಿಯೊಂದು ಹೆಣ್ಣು ಮಗುವು ಸಹ ಬಡ ಕುಟುಂಬದಲ್ಲೇ ಬಂದಿರುತ್ತದೆ. ಏಕೆಂದರೆ ನಮ್ಮ ಓದುವಂತಹ ಆ ಹೆಣ್ಣು ಮಗುವಿನ ಸ್ಥಿತಿ ಯಾವ ರೀತಿ ಅಂದರೆ, ಬಡತನದಲ್ಲಿ ಇದ್ದಂಥ ಹೆಣ್ಣು ಮಗು ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವಂಥ ಆ ಕಷ್ಟ ಅದು ಗೊತ್ತಿರುತ್ತೆ. ಯಾಕೆಂದರೆ ನಮ್ಮಲ್ಲಿ ಒಂದು ತೂಟಕ್ಕೂ ಕಷ್ಟ ಇರುತ್ತೆ, ಆ ಮಗುವಿನಲ್ಲಿ ನಗು ತರದಿದೆಯಲ್ಲ, ಅದು ಬಹಳ ವಿಶಿಷ್ಟವಾಗಿದೆ ಸ್ನೇಹಿತರೆ. ಇದೇ ರೀತಿ ಒಂದು ವಿಶಿಷ್ಟವಾಗಿ ಕಾರ್ಯಕ್ರಮವನ್ನು ಮಾಡುತ್ತಿರುವುದು ನಾವು ಕಾಣ್ಬೋದು ಸ್ನೇಹಿತರೆ. ಇಲ್ಲಿ ಸರ್ಕಾರಿ ಶಾಲೆಯ ಹೆಣ್ಣು ಮಕ್ಕಳಿಗೆಂದು ಕುಸುಮ ಜ್ಯೋತಿ ಟ್ರಸ್ಟ್ನ ಪರಂಜ್ಯೋತಿಯವರು ತಮ್ಮ ಹಿರಿಯ ವಯಸ್ಸಿನಲ್ಲೂ ಸಹ ತಮ್ಮ ಹಳೆಯ ರೇಷ್ಮೆ ಸೀರೆಯಿಂದ ಲಂಗ ದಾವಣಿಯನ್ನು ಹೊಲಿಸಿಕೊಟ್ಟು ಅದಕ್ಕೊಂದು ಹೊಸ ರೂಪ ಕೊಟ್ಟು ಆ ಮಗುವಿನ ಹೆಣ್ಣು ಮಗುವಿನಲ್ಲಿ ಆ ನಗುವನ್ನು ಕಾಣಿದ್ದಿದೆಯಲ್ಲ, ಅದು ಬಹಳ ಮುಖ್ಯವಾಗುತ್ತದೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿಯವರೆಗೂ ಸರ್ಕಾರಿ ಶಾಲೆಯ ಐನೂರು ಹೆಣ್ಣು ಮಕ್ಕಳಿಗೆ ಲಂಗ ದಾವಣಿಯನ್ನು ಹೊಲಿಸಿಕೊಟ್ಟಿರುವುದು ವಿಶೇಷವಾಗಿದೆ ಸ್ನೇಹಿತರೆ. ಯಾಕಂದರೆ ಈ ಆಲೋಚನೆಯನ್ನು ಬರುವುದು ಒಬ್ಬರಿಗೆ ಮಾತ್ರ ಸ್ನೇಹಿತರೆ. ಯಾಕಂದರೆ ನಾವು ಏನಾದರೂ ಕೊಡಬೇಕಲ್ಲ ಸಮಾಜಕ್ಕೆ, ಆ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಮುಖಾಂತರ ನಾನೇನಾದರೂ ಕೊಡಬೇಕು ಅಂತ ಆಲೋಚನೆ ಈ ಪರಂಜ್ಯೋತಿಯವರೆಗೂ ಬಂದಿರುವುದು ಒಂದು ವಿಶೇಷ ಎನ್ನಬಹುದು ಸ್ನೇಹಿತರೆ. ಸ್ನೇಹಿತರೆ, ಇದರ ಜೊತೆಗೆ ಹಲವಾರು ಸಂಘ ಸಂಸ್ಥೆಗಳು ಕೈ ಜೋಡಿಸಿ ಅವರ ಸೇವಾ ಕಾರ್ಯದಲ್ಲಿ ಇವರು ಸಹ ಪಾಲ್ಗೊಂಡಿರುವುದು ವಿಶೇಷವಾಗಿದೆ.
ಸ್ನೇಹಿತರೆ, ದಯವಿಟ್ಟು ತಮ್ಮಲ್ಲಿರುವಂತಹ ರೇಷ್ಮೆ ಸೀರೆಗಳನ್ನು ಸರ್ಕಾರಿ ಶಾಲೆಯ ಮಕ್ಕಳ ಉಡುಪಾಗಿ ನೋಡುವಂತ ಪ್ರಯತ್ನ ನಾವು ಮಾಡೋಣ. ದಯವಿಟ್ಟು ನೀವು ಸಹ ಈ ತಂಡದೊಂದಿಗೆ ಕೈ ಜೋಡಿಸಿ, ಜೊತೆಗೆ ನೀವು ಸಹ ಇವರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿದುಕೊಳ್ಳಲು ಕೆಳಗಡೆ ಇರುವಂತಹ ಅವರ ಕಾಂಟ್ಯಾಕ್ಟ್ ನಂಬರ್ ನೀಡಲಾಗಿದೆ, ದಯವಿಟ್ಟು ಅವರನ್ನು ಸಂಪರ್ಕಿಸಿ.